ಸರ್ಕಾರದ ವತಿಯಿಂದ ಮೊದಲು ಸ್ಟಾರ್ಟ್ ಆಗಿದ್ದು ಎರಡು ಸಾವಿರದ ಹದಿನಾಲ್ಕು ಫೆಬ್ರವರಿ ಇಪ್ಪತ್ತನೇ ತಾರೀಕು ಬೆಂಗಳೂರಿನ ಕಲಾ ಕವಿ ಸರ್ವಜ್ಞ ಜಯಂತ್ಯೋತ್ಸವ ನಡೀತಾ ಇದೆ. ಏನು ನಮ್ಮ ಒಂದು ಕುಂಬಾರ ಸಮಾಜಕ್ಕೆ ಈ ಒಂದು ಸರ್ವಜ್ಞ ಜಯಂತಿಯನ್ನು ಆಚರಣೆ ಮಾಡೋಕ್ಕೆ ಫಸ್ಟ್ ಅವಕಾಶ ಮಾಡಿಕೊಟ್ಟಂಥ ಎಲ್ಲ ಸರ್ಕಾರಗಳಿಗೂ, ಯಾಕಂದರೆ ಈಗ ಒಂದು ಸರ್ಕಾರ ಫಸ್ಟ್ ಸ್ಟಾರ್ಟ್ ಆಯಿತು, ಆಮೇಲೆ ಎರಡನೇ ಸರ್ಕಾರ ಒಂದು ಅನುಮೋದನೆ ತಗೊಬಂತು. ಆ ಒಂದು ಎಲ್ಲ ಎರಡು ಸರ್ಕಾರಗಳಿಗೂ ಸಹ ಬಿ ಜೆ ಪಿ ಮತ್ತು ಕಾಂಗ್ರೆಸ್ ಎರಡು ಸರ್ಕಾರಕ್ಕೂ ಸಹ ನಾನು ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಯಾಕಂದರೆ ಇವತ್ತು ಒಂದು ಈ ಒಂದು ಜಯಂತಿಯ ಮುಖಾಂತರ ನಮ್ಮ ಕುಂಬಾರ ಕುಲತಿಲಕ, ಸಂತ ಕವಿ, ಶ್ರೇಷ್ಠ ಕವಿಗಳಾಗಿರ್ತಕ್ಕಂಥ ಸರ್ವಜ್ಞರ ಒಂದು ವಿಚಾರಧಾರೆಗಳು ಎಲ್ಲ ಪ್ರತಿಯೊಂದು ಸಮಾಜದ ಜನತೆಗೂ ತಲುಪಿ ಸಮಾಜದಲ್ಲಿರ್ತಕ್ಕಂಥ ಅಂಕುಡೊಂಕುಗಳನ್ನು ಅವರ ಒಂದು ತ್ರಿಪದಿಗಳಿಂದ ತಿದ್ದುತ್ತಾ ಇದ್ರು. ಅಂಥ ಮಹಾನ್ ಶ್ರೇಷ್ಠ ಕವಿಗಳ ಒಂದು ಆಚರಣೆಯನ್ನು ನಮಗೆ ಮಾಡಲು ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಸರ್ಕಾರಗಳಿಗೆ ನಾವು ಧನ್ಯವಾದ ತಿಳಿಸ್ತಾ ಇದ್ದೀವಿ. ಆದರೆ ಏನಪ್ಪ ಅಂದರೆ ನಮ್ಮ ಒಂದು ಸಮಾಜ ಭಾಳಷ್ಟು ಹಿಂದುಳಿದ ಸಮಾಜ, ವೆರಿ ಮೈಕ್ರೋಸ್ಕೋಪಿಕ್ ಕಮ್ಯುನಿಟಿ ನಮ್ಮದು ಕುಂಬಾರ ಸಮಾಜ. ನಾವೊಂದು ಹತ್ತೂವರೆ ಹನ್ನೊಂದು ಲಕ್ಷ ನಾವು ಈಗ ಒಂದು ಸುಮಾರು ಒಂದು ಒಂಬತ್ತು ವರ್ಷಗಳ ಕೆಳಗಡೆ ನಾವು ಒಂದು ಸರ್ವೇನ ಮಾಡಿದಾಗ ಒಂದು ಹತ್ತೂವರೆ ಲಕ್ಷ ಜನಸಂಖ್ಯೆ ಇತ್ತು. ಆದರೆ ನಾವು ಅಲ್ಲಿ ಹೆಂಗೆ ತಗೊಂಡ್ವಿ ಅಂದರೆ, ಈಗ ಮಂಗಳೂರು ಭಾಗದಲ್ಲಿ ಕುಲಾಲ, ಮೂಲ್ಯ, ಗುನಗ, ಆಂಡ ಅಂತ ಒಂದು ವಿಂಗಡಣೆ ಆಗಿದೆ ಅಲ್ಲಿ. ಅಂದರೆ ಅದು ಕೂಡ ಸಹ ನಮ್ಮ ಕುಂಬಾರ ಸಮಾಜಕ್ಕೆ ಸೇರಿದ ಒಂದು ಉಪ ಪಂಗಡ, ಉಪಜಾತಿ. ಇನ್ನು ಉತ್ತರ ಭಾರತ, ಉತ್ತರ ಕರ್ನಾಟಕಕ್ಕೆ ಹೋಗ್ಬಿಟ್ರೆ ಅಲ್ಲೆಲ್ಲ ಬರೀ ಲಿಂಗಾಯತ್ ಕಮ್ಯುನಿಟಿ, ಲಿಂಗಾಯತ್ ಕುಂಬಾರ ಅಂತ ಬರ್ಸ್ಬಿಡ್ತಾರೆ. ಹಂಗಾಗಿ ಅವರೆಲ್ಲ ಲಿಂಗಾಯತರ ಅಂತ ಕನ್ಸಿಡರ್ ಮಾಡಿಬಿಟ್ಟಿದ್ದಾರೆ. ಈ ಒಂದು ಅವರ ಒಂದು ಅಂಕಿಅಂಶಗಳ ಪ್ರಕಾರ ಬರೀ ಐದು ಲಕ್ಷ ಅಂತ ತೋರಿಸಿದ್ರೆ, ಬಟ್ ನಾನು ಇದನ್ನು ಕಡಾಖಂಡಿತವಾಗಿ ಖಂಡಿಸ್ತಾ ಇದ್ದೀನಿ. ನಮ್ಮ ಜನಸಂಖ್ಯೆ ಈಗಿನ ಅವಾಗ ಒಂಬತ್ತು ವರ್ಷಗಳ ಕೆಳಗಡೆ ಒಂದು ಹನ್ನೊಂದು ಹತ್ತುವರೆ ಲಕ್ಷ ಅಂತಂದರೆ ಈಗ ನಿಯರ್ ನಾವು ಒಂದು ಹದಿನೈದು ಲಕ್ಷವರೆಗೂ ದಾಟಿದ್ದೀವಿ ಅಂತ ಒಂದು ನಮ್ಮ ಅನಿಸಿಕೆ. ಯಾಕಂದರೆ ನಾವು ಆವಾಗ ನಾನು ಒಂದು ಯೂತ್ ಇದ್ದಿದ್ದ ಅಸೋಸಿಯೇಷನ್ನ ಅಧ್ಯಕ್ಷರಾಗಿದ್ದಾಗೆ ನಾನು ಮಾಡಿದಾಗ ಅಂದಾಗ ಈಗ ಮತ್ತೆ ನಾವು ಹೊಸ ಒಂದು ಅಧ್ಯಯನ ಮಾಡಬೇಕಾಗುತ್ತೆ. ಅದ್ರ ಜೊತೆಗೆ ಅಧ್ಯಯನ ಜೊತೆಗೆ ನಾವೆಲ್ಲ ಸರ್ವೇನ ಮಾಡಿ ಬೇಕಾದ್ರೆ ನಾವೇ ಸರ್ಕಾರಕ್ಕೆ ಒಪ್ಪಿಸ್ತೀವಿ, ನಾವಿಷ್ಟು ಜನಸಂಖ್ಯೆ ಇದೀವಿ ಸ್ವಾಮಿ ಅಂತೇಳಿ. ನಮಗೆ ಈ ಒಳ ಮೀಸಲಾತಿ ಕೊಡಬೇಕಂತೇಳಿ ನಾನು ಸರ್ಕಾರಕ್ಕೆ ಡಿಮ್ಯಾಂಡನ್ನು ಮಾಡ್ತಾ ಇದ್ದೀನಿ. ಅದೇ ರೀತಿ ಪ್ರತಿಯೊಂದು ಜಿಲ್ಲಾ ಕೇಂದ್ರಗಳಲ್ಲಿ ಒಂದು ಸಮುದಾಯ ಭವನವನ್ನು ಕಟ್ಸ್ಕೊಡ್ಬೇಕು, ಒಬ್ಬ ನಾ ನಾಮಿನೇಟೆಡ್ ಎಮ್ ಎಲ್ ಸಿಯನ್ನು ಮಾಡಬೇಕಂತೇಳಿ ನಾನು ಸಹ ಈ ಒಂದು ಮಾಧ್ಯಮದ ಮುಖಾಂತರ ನಾನು ಬೇಡಿಕೆ ನೀಡ್ತಾ ಇದ್ದೀನಿ. ಜೊತೆಗೆ ಏನಪ್ಪ ಅಂದರೆ ನಮ್ಮ ಒಂದು ಕುಂಭಕಲಾ ಅಭಿವೃದ್ಧಿ ನಿಗಮ ಮಂಡಳಿ, ಈ ಮಂಡಳಿಯನ್ನು ಏನು ಮಾಡಿದ್ದಾರೆ, ಅಭಿವೃದ್ಧಿ ನಿಗಮ ಮಂಡಳಿಯನ್ನು ಮಾಡಿದಷ್ಟೇ, ಬಟ್ ಈಗ ಅಧ್ಯಕ್ಷರನ್ನು ಯಾರೂ ಮಾಡಿಲ್ಲ. ಹಂಗಾಗಿ ಅತಿ ಶೀಘ್ರದಲ್ಲೇ ಒಬ್ಬ ಅಧ್ಯಕ್ಷರನ್ನು ನೇಮಕ ಮಾಡಿ ಒಂದು ಐವತ್ತರಿಂದ ಎಪ್ಪತ್ತೈದು ಕೋಟಿಗಳನ್ನು ಅನುದಾನವನ್ನು ಬಿಡುಗಡೆ ಮಾಡಿ ಒಂದು ಕುಂಬಾರ ಸಮಾಜಕ್ಕೆ ಸಹಾಯ ಅಂತೇಳಿ ಆಗಲಿ ಅಂತೇಳಿ ನಾನು ಈ ಮೂಲಕ ಮಾಧ್ಯಮದ ಮುಖಾಂತರ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ತಾಯಿದ್ದೇನೆ. ನನ್ನ ಹೆಸರು ಡಾಕ್ಟರ್ ಕೆ ನಾಗರಾಜ್, ದಕ್ಷಿಣ ಭಾರತ ಕುಂಬಾರ ಕುಲಾಲ ಫೆಡರೇಷನ್ನ ರಾಜ್ಯ ಯುವ ಅಧ್ಯಕ್ಷ. ಅದೇ ರೀತಿ ನಾನು ಜೆ ಡಿ ಯು ರಾಜ್ಯ ಯುವ ಅಧ್ಯಕ್ಷನಾಗಿ ವರ್ಕ್ ಮಾಡ್ತಾ ಇದ್ದೀನಿ. ಈ ಒಂದು ಕೋಲಾರ ಕವಿ ಸರ್ವಜ್ಞರ ಜಯಂತ್ಯೋತ್ಸವ ಆಚರಣಾ ಸಮಿತಿಯ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ನಾನು ಸಹ ನಾನು ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಎಲ್ಲರಿಗೂ ಈ ಒಂದು ಜಯಂತಿಯ ಶುಭಾಶಯಗಳು ಕೊಡ್ತಾ ಅವರೆಲ್ಲರಿಗೂ ಶುಭವಾಗಲಿ ಅಂತೇಳಿ ನಾನು ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಸರ್, ಈಗ ಹೊಸ ಜಾತಿ
ಕೆಳಗಡೆ ನಾವು ಹನ್ನೊಂದುವರೆ ಲಕ್ಷ ಅಂತ, ಹತ್ತುವರೆ ಲಕ್ಷದಿಂದ ಹನ್ನೊಂದು ಲಕ್ಷ ಅಂತ ಹೇಳಿದಾಗ ಈಗ ನನ್ನ ಪ್ರಕಾರ ಒಂದು ಹದಿನಾಲ್ಕು ಲಕ್ಷವರೆಗೂ ಆಗಿದೆ ಅಂತೇಳಿ ನಾನು ಒಂದು ಗೆಸ್ ಮಾಡ್ತಾ ಇದ್ದೀನಿ ಸರ್.
ಈ ಒಂದು.
ಮತ್ತು ಇಂಚರ ಗೋವಿಂದ್ ಸರ್ ಬಂದಿದ್ದಾರೆ. ಬಟ್ ಶಾಸಕರಿಗೆ ಏನು ಪ್ರಾಬ್ಲಮ್ ಅಂದರೆ ಅವರು ಮಗಗೆ ಸ್ವಲ್ಪ ಏನೋ ಅಪಘಾತ ಆಗಿರೋದ್ರಿಂದ ಸ್ವಲ್ಪ ಅವ್ರಿಗೆ ಆಪರೇಷನ್ ನಡೀತಾ ಇದೆ ಅಂತೇಳಿ ಪಾಪ ಮಾಹಿತಿ ಹೇಳಿದರು. ಅಂದರೆ ಈ ಥರ ನನಗೆ ಬರೋಕ್ಕಾಗ್ತಾ ಇಲ್ಲ, ಮಣಿಪಾಲ್ ಹಾಸ್ಪಿಟಲ್ ನನ್ನ ಮಗನಿಗೆ ಶಸ್ತ್ರಚಿಕಿತ್ಸೆ ನಡೀತಾ ಇದೆ ಅಂದಾಗ ಅಟ್ಲೀಸ್ಟ್ ನಾವು ಅರ್ಥ ಮಾಡ್ಕೊತೀವಿ. ಅಟ್ಲೀಸ್ಟ್ ಅವ್ರು ಸ್ಪಂದನೆ ಕೊಟ್ಟರು, ನಾವು ಹೋಗಿ ಕೊಟ್ಟಿದ ತಕ್ಷಣ ಬರ್ ಬರ್ತೀವಿ ಅಂತೇಳಿ ಸ್ಪಂದನೆ ಕೊಟ್ಟರು. ಮತ್ತು ಈ ಇನ್ಫಾರ್ಮೇಷನ್ ಕೊಟ್ಟರಲ್ಲ, ಅಟ್ಲೀಸ್ಟ್ ಈ ಥರ ಸಮಸ್ಯೆ ಇದೆ, ನಂಗೆ ಬರೋಕ್ಕಾಗ್ತಿಲ್ಲ ಅಂತ. ಹಾಗಾಗಿ ಸಹ ನಾವು ಯಾರನ್ನ ಈ ಸರಿ ಈ ಸರಿ ದೂಡಂಥ ಅವಶ್ಯಕತೆ ಇಲ್ಲ. ಯಾಕಂದರೆ ಎಂ ಪಿಗಳು ಇದ್ದಾರೆ, ಕಂಪೇರ್ ಮಾಡಿದರೆ ಈ ಸರಿ ತುಂಬ ಚೆನ್ನಾಗಾಗಿದೆ.
ಹೋದ ವರ್ಷ ಕಂಪೇರ್ ಮಾಡಿದ್ರೆ.